Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ಏನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ನನಗೆ ಪಾಕೆಟ್ ಮನಿ ಎಲ್ಲ ಎತ್ತಿಡೋದು ನನಗೆ ಗೊತ್ತಿಲ್ಲ. ಚಿಕ್ಕ ವಯಸ್ಸಿಂದ ಈ ಥರ ಪ್ಲಾಸ್ಟಿಕ್ ಉಂಡಿಯಲ್ಲಿ ಅಮೌಂಟ್ ಹಾಕೊಳ್ತಾ ಬರೋದು, ಸೇವಿಂಗ್ಸ್ ಮಾಡ್ತಾ ಬರೋದು. ಆ ಸೇವಿಂಗ್ಸ್ನ ಮುಂಚೆ ಎಲ್ಲ ಮಮ್ಮಿ ಕೊಡ್ತಾಯಿದ್ವು. ಸೊ ಅದಾದಮೇಲೆ ಇವಾಗ ಹಸ್ಬೆಂಡ್ ಮನೆಗೆ ಬಂದಮೇಲೆ ನನ್ನ ಹಸ್ಬೆಂಡ್ ನಾನು ಸೇವಿಂಗ್ಸ್ ಏನು ಇಸ್ಕೊಳ್ಳಲ್ಲ, ನನಗೆ ಬೇಡ ಬೇಡ ಅಂತಾರೆ. ಸೊ ಹಾಗಾಗಿ ನನಗೇನಾದರೂ ಮನೆಗೆ ಇಷ್ಟ ಆಗಿದ್ದು ತೊಗೊತೀನಿ. ನಾನು ತುಂಬ ದೊಡ್ಡ ಅಮೌಂಟು ನಾನು ಉಂಡಿಗೆ ಹಾಕಲ್ಲ, ತುಂಬ ಚಿಕ್ಕ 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 ಅಮೌಂಟನ್ನ ಹಾಕ್ತಾ ಬರ್ತೀನಿ. ಚಿಕ್ಕ ಅಮೌಂಟ್ ಅಂದರೆ ಎಷ್ಟಂದರೆ, ಡೈಲಿ ನನಗೆ ಒಂದು ಪಾಲಿಸಿ ಇದೆ. ಬೆಳಗ್ಗೆ ಮಾರ್ನಿಂಗ್ ಮನೆಯಿಂದ ಹೊರಡ್ತಾ ನನ್ನ ಹಸ್ಬೆಂಡ್ ಹತ್ರ ಒಂದು 10 ರೂಪಾಯಿ ಆದರೂ ನಾನು ಇಸ್ಕೊಳ್ಬೇಕು. ಕೆಲ್ಸಕ್ಕೆ ಹೋಗ್ತಾ ಒಂದು 10 ರೂಪಾಯಿ ಆದರೂ ಇಸ್ಕೊಂಡ್ರೆ ಏನೋ ಅವತ್ತೆಲ್ಲ ಫುಲ್ಲು ಸಂಜೆವರೆಗೂ ಪೇಮೆಂಟ್ಗಳಾಗುತ್ತೆ ಅಂತ ನನಗೊಂದು ನಂಬಿಕೆ. ಸೊ ಹಾಗಾಗಿ ಡೈಲಿ ಈ ಮನೆಗೆ ಬಂದಾಗಿಂದ, ಈ ಮನೆಗೆ ಬಂದು ಹತ್ತತ್ರ ಒಂದು 6 ಮಂತ್ ಆಯ್ತು ಅನಿಸುತ್ತೆ. ಸೊ ಈ 6 ಮಂತಿಂದ ಕೂಡಿಟ್ಕೊಂಡಿದ್ದಿದ್ದು. ಅವರು ಎಷ್ಟು ಕೊಡ್ತಾರೋ ಅಷ್ಟು. ಅವ್ರು 2 ರುಪಿ ಕೊಟ್ಟರು ನಾನು ಬೇಡ ಅಂತ ಹೇಳಲ್ಲ. ಬಟ್ 2 ರುಪಿ ಎಲ್ಲ ಕೊಡಲ್ಲ ಅವರು, ಒಂದು 10 ರುಪಿ ಅಂತ ಕೊಟ್ಟೇ ಕೊಡ್ತಾರೆ. ಅದೊಂಥರ ರೂಢಿ ಆಗಿಬಿಟ್ಟಿದೆ ನಾವು ಮದುವೆ ಆಗಿತ್ತವಿಂದ. ಸೊ ಅದೊಂಥರ ಅಭ್ಯಾಸ. ಅವ್ರು ಆಚೆ ಹೋಗಿ, ನಾನು ಮನೇಲಿದ್ದಾಗೂ ಅಷ್ಟೇ, ಅವ್ರೇನಾದರೂ ಆಚೆ ಹೋಗ್ತಾ ಇದ್ದಾರೆ ಅಂದರೆ ಒಂದು 10 ರೂಪಾಯಿ ಆದರೂ ಇಸ್ಕೋಬೇಕು ನಾನು ಅವ್ರ ಹತ್ರ. ನಾನು ಮನೇಲಿದ್ನಲ್ಲ, ಅವ್ರು ಕೆಲ್ಸಕ್ಕೆ ಹೋಗೋರಲ್ಲ, ಹೋಗೋ ಟೈಮ್ಗೆ ಹೋಗ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಒಂದು ಹಗ್ ಮಾಡಿಬಿಟ್ಟು ಕೈ ಒಡ್ಡೋದು, ಎಷ್ಟೋ ಒಂದು ಕೊಟ್ಟೋಗ್ಲಿ, ಅದೊಂದು ಪ್ರೀತಿ ನನಗೆ. ಅದನ್ನು ಒಂದು ಕಡೆ ಸೇವಿಂಗ್ಸ್ ಮಾಡೋಕ್ಕೆ ನಂಗೆ ಬರಲ್ಲ, ಒಂದು ಕಡೆ ಬಾಕ್ಸಲ್ಲಿ ಹಾಕಿಡೋದು ಎಲ್ಲ ಮಾಡ್ತಾರೆ ಹೆಣ್ಮಕ್ಳು, ಆ ಥರ ಎಲ್ಲ ಮಾಡೋಕ್ಕೆ ನಂಗೆ ಗೊತ್ತಿಲ್ಲ. ಕೈಯಲ್ಲಿ ಕಾಸಿತ್ತಂದರೆ ಅದೇನೋ ಲೋಕ ಎಲ್ಲ ನಂದು ಅನ್ನೋ ಥರ, ಸಿಕ್ಕ ಸಿಕ್ಕಿದ್ದೆಲ್ಲ ತೊಗೋಬೇಕು, ಅದು ವೇಸ್ಟೇ ಆಗಿರಲಿ ತೊಗೋಬೇಕು. ತೊಗೊಂಡಾದ್ಮೇಲೆ ಸಫರ್ ಪಡ್ತೀನಿ, ಇದು ಯೂಸ್ ಇಲ್ಲ, ಏನಕ್ಕೆ ತೊಗೊಂಡೆ ಅಂತ. ಆಲ್ಮೋಸ್ಟ್ ಹೆಣ್ಮಕ್ಳೆಲ್ಲ ಹಾಗೆ ಅನಿಸುತ್ತೆ, ನೋಡಿದ್ದೆಲ್ಲ ತೊಗೋಬೇಕು, ಆ ಥರ ಅವ್ರಿಗೆ ಒಂಥರ ಪ್ರೀತಿ ಆಗುತ್ತೆ ಅವ್ರಿಗೆ. ನೋಡಿದ ತಕ್ಷಣ ಒಂದು ವಸ್ತು ತೊಗೋಬೇಕಂತ ಆಸೆ ಆಗುತ್ತೆ. ಎಸ್, ಹಾಗೆ ನಾನು ಕೂಡ. ಸೊ ಈ ಮನೆಗೆ ಬಂದಮೇಲೆ, ನಾನು ಈ ಮನೆಗೆ ಬಂದಮೇಲೆ ಅಂತಲ್ಲ, ನಾನು ಅವಾಗಿಂದನೂ ಹಾಗೆ ಒಂದು ಉಂಡಿ ತೊಗೊಂಡು ಇಟ್ಕೊಂಡು ಅದು ತುಂಬೋವರೆಗೂ ಇಟ್ಕೊಳ್ಳೋದು. ಅದು 10 10 ರುಪಿ ಕಾಸು, 10, 15, 100 ಎಷ್ಟು ದಿವ್ಸಕ್ಕೆ ತುಂಬುತ್ತೆ ಹೇಳಿ? ಅಮ್ಮಮ್ಮ ಅಂದರೆ ಒಂದು 6 ತಿಂಗಳಿಗೆಲ್ಲ ತುಂಬೋಗ್ಬಿಡುತ್ತೆ ಒಂದು 10 ರುಪಿ ಉಂಡಿ ಆದರೆ. ನಂದು ಅದೇ ಥರ ಒಂದು 6 ತಿಂಗಳಾಗಿತ್ತು, ತುಂಬಿಟ್ಟಿತ್ತು.
ಸರಿ, ಇವತ್ತು ಓಪನ್ ಮಾಡಿ ಎಷ್ಟು ಅಮೌಂಟ್ ಇದೆ ನೋಡೋಣ, ಏನು ತೊಗೋಬೇಕು ಇದರಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಲಾಸ್ಟ್ ಟೈಮು ಮಿನಿಮಮ್ ಒಂದು 10,000 ಆಗಿತ್ತು. ಸೊ ಅದಕ್ಕೆ ಇನ್ನು ಪ್ಲಸ್ ಮಾಡಿ ಹಾಕ್ಬಿಟ್ಟು ನನ್ನ ಹಸ್ಬೆಂಡ್ ಸೋಫಾ ಇಸ್ಕೊಟ್ರು. ಸೊ ಸ್ಟಿಲ್ ಟೈಮು ಏನು ಎಷ್ಟು ಇದೆ ಅಂತ ಗೊತ್ತಿಲ್ಲ, ನೋಡಬೇಕು. ಅವರೇ ಓಪನ್ ಮಾಡ್ತಾಯಿದ್ದಾರೆ. ನನಗೆ ನಾನು ಉಂಡಿಗೆ ಹಾಕಿದ್ದ ಅಮೌಂಟಲ್ಲಿ ನಾನು ಉಂಡಿನ ಒಡೆಯೋಕ್ಕೆ ನಂಗೆ ಇಷ್ಟ ಇರಲ್ಲ. ಸೊ ಹಾಗಾಗಿ ಅವರೇ ನೀವೇ ಒಡೆದ್ಬಿಡಿ ಅಂತ ಹೇಳಿದೆ. ಬಟ್ ಇದೊಂಥರ ಒಳ್ಳೆಯ ಹವ್ಯಾಸ ಅಂತ ಅನಿಸುತ್ತೆ. ಸಮ್ ಟೈಮ್ ತುಂಬ ಪ್ರಾಬ್ಲಮ್ ಇರುತ್ತೆ, ಅಮೌಂಟ್ ಇರುತ್ತೆ, ಅದು ನಮ್ಮ ಕೈಗೆ ಬರ್ತಾ ಇರಲ್ಲ, ಅದು ನಮ್ಮದೇ ಅಮೌಂಟ್ ಆಗಿರುತ್ತೆ, ಆದರೂ ಕೈಗೆ ಬರ್ತಾ ಇರಲ್ಲ. ಸೊ ಅಂಥ ಟೈಮ್ನಲ್ಲಿ ಈ ಥರ ಎಲ್ಲೋ ಒಂದು ಕಡೆ ಯೂಸ್ ಆಗುತ್ತೆ ಎತ್ತಿಟ್ಟಿದ್ದ ಅಮೌಂಟು. ಇದೇ ಥರ ನಮಗೆ ಸುಮಾರು ಟೈಮ್ ಆಗಿದೆ. ಎಲ್ಲೋ ಒಂದು ಕಡೆ ನಾನು ಎತ್ತಿಟ್ಟಿರ್ತೀನಿ, ಉಂಡಿಯಲ್ಲಿ ಹಾಕಿ ಹಾಕಿ ಸೇವಿಂಗ್ಸ್ ಒಂದು 5,000 3,000 ಹಿಂಗೆಲ್ಲ ಇರುತ್ತೆ. ಸಮ್ ಟೈಮ್ ಫುಲ್ಲು ಅರ್ಜೆಂಟ್ ಇರುತ್ತೆ, ಊರಿಗೆ ಹೋಗ್ಬೇಕಿರುತ್ತೆ, ನಮಗೆ ಅಮೌಂಟ್ ಇರುತ್ತೆ, ಅದನ್ನು ಕ್ಯಾಶ್ ತೊಗೊಳಕ್ಕಾಗಲ್ಲ, ಬೇರೆಯವ್ರ ಹತ್ರ ಕೊಟ್ಟಿರ್ತೀವಿ, ಇನ್ನೊಂದು ಮತ್ತೊಂದು ಏನೋ ಆಗಿರುತ್ತೆ. ಸ್ಟಿಲ್ ಆ ಟೈಮ್ನಲ್ಲಿ ಪೆಟ್ರೋಲ್ಗೆ, ಕಾರ್ ಪೆಟ್ರೋಲ್ಗೆ, ಈ ಥರಕ್ಕೆಲ್ಲ ಎಮರ್ಜೆನ್ಸಿಗೆ ನಾನು ತೆಗ್ದಿರೋದು ಉಂಟಿದೆ. ಸೊ ಇದೊಂಥರ ಎಕ್ಸಾಂಪಲ್ ಅಂತ ಹೇಳ್ತಾ ಇದ್ದೀನಿ ನಾನು ಫ್ರೆಂಡ್ಸ್. ಆಮೇಲೆ ಕೌಂಟಿಂಗ್ ಎಲ್ಲ ಮುಗಿಸ್ಕೊಂಡು ಸರಿ ಚಿಕ್ಕಪೇಟೆ ಕರ್ಕೊಂಡು ಹೋದ್ರು ನನಗೆ ಕಾರ್ಪೆಟ್ಗೋಸ್ಕರ. ನಾನು ಅಂದ್ಕೊಂಡು ಹೋಗಿದ್ದು ಕಾರ್ಪೆಟ್ ಒಂದು, ಕೊನೆಗೆ ತೊಗೊಂಡು ಬಂದಿದ್ದು ಕಾರ್ಪೆಟ್ ಒಂದು. ನಾನು ಅಂದ್ಕೊಂಡೋಗಿದ್ದು ಒಂಥರ ಉಲ್ಲನ್ ಟೈಪು, ನಮ್ಮ ಹಾಲಿಗೆ ಫುಲ್ ಆಗಬೇಕು, ಸೊ ಆ ಥರ ಕಾರ್ಪೆಟು. ಬಟ್ ನನಗೆ ಆ ಥರ ಕಾರ್ಪೆಟ್ ಸಿಕ್ಕಿಲ್ಲ. ಸಿಕ್ತು, ಸಿಕ್ಕಿದ್ದಿಲ್ಲ ಅಂತ ಅಲ್ಲ, ತುಂಬಾ ಚಿಕ್ಕ ಸೈಜ್ ಸಿಕ್ತು, ನನಗದು ಬೇಡ ಆಗಿತ್ತು, ಅದು ಸಿಕ್ತು. ಅಷ್ಟು ಚಿಕ್ಕ ಸೈಜ್ ತೊಗೊಂಡು ನಾನು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟು ಚಿಕ್ಕ ಸೈಜ್ ಸಿಕ್ತು, ನನಗದು ಬೇಡ ಆಗಿತ್ತು. ಸರಿ ಈ ಥರನೇ ತೊಗೊಳ್ಳೋಣ ಅಂದ್ಬಿಟ್ಟು ನಾರ್ಮಲು ಎಲ್ಲರೂ ಯೂಸ್ ಮಾಡೋ ಥರ ಕಾರ್ಪೆಟ್ನೇ ಒಂದು ಇಸ್ಕೊಂಡೆ. ಫ್ರೆಂಡ್ಸ್, ಎಷ್ಟು ಚಿಕ್ಕಪೇಟೆ ಅಂತ ಹೇಳ್ತೀವಿ, ಚಿಕ್ಕಪೇಟೆಯಲ್ಲಿ ಕೆಲವೊಂದು ಕಡೆ ನಾವು ಹೇಳಿದ ರೇಟಲ್ಲಿ ಏನೋ ಬಾರ್ಗಿನ್ ಮಾಡಿದ್ರೆ ಕೊಟ್ಬಿಡ್ತಾರೆ, ಕೆಲವೊಂದು ಕಡೆ ಕಾಂಪ್ರಮೈಸ್ ಆಗಲ್ಲ. ಅವ್ರು 1800 ಅಂತ ಹೇಳಿದ್ರೆ 1800 ಕೊಡಬೇಕು. ಚಿಕ್ಕಪೇಟೆಯಲ್ಲೂ ಕೂಡ ಹಿಂಗೆ ಮಾಡ್ತಾರೆ, ಕೆಲವೊಂದು ಕಡೆ ಕಮ್ಮಿ ಮಾಡ್ತಾರೆ. ಸೊ ಹಾಗೇನೆ ಇದು ತೊಗೊಳ್ಳೋಣ ಅಂತ ನೋಡಿದೆ, ನಮ್ಮ ಹಾಲಿಗೆ ತುಂಬಾ ದೊಡ್ಡದಾಗತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ಬಟ್ ಮನೆಗೆ ಬಂದಮೇಲೆ ಬೇಜಾರಾಗ್ತಿದೆ ನನಗೆ, ಅದೇ ತೊಗೋಬೇಕಾಗಿತ್ತು, ನಮ್ಮ ಹಾಲಿಗೆ ಕರೆಕ್ಟಾಗಿ ಆಗುತ್ತೆ ಅಂತ. ನಾನು ಇನ್ನೊಂದು ತೊಗೊಂಡು ಬಂದೆ, ಅದು ತುಂಬಾ ಚಿಕ್ಕದಾಗ್ತಿದೆ. ಸರಿ ಏನೋ ಮಾಡೋಕ್ಕೆ, ತುಂಬಾ ಚಿಕ್ಕದಂತಾರೆ, ತುಂಬಾ ಚಿಕ್ಕದಾಗ್ತಿಲ್ಲ, ಓಕೆ ಓಕೆ ಸ್ವಲ್ಪ ದೊಡ್ಡದಿರಬೇಕಿತ್ತೇನೋ ಅಂತ ಅನ್ನಿಸ್ತು. ಸರಿ ಅದನ್ನು ಕೂಡ ತೊಗೊಂಡೆ, 2000 ರುಪಿ ಅಷ್ಟೇ ಆಗಿತ್ತು. ಸೊ ಅದ್ರ ಜೊತೆ ನಾನು ಮನೆಗೆ ಮ್ಯಾಟ್ ಕೇಳಿದೆ, ಇವನ ಹತ್ರ ಮ್ಯಾಟು ತುಂಬಾ ಕಾಸ್ಟ್ಲಿ ಇತ್ತು. ಸರಿ ಬೇಡ ಅಂದ್ಬಿಟ್ಟು ಔಟ್ಸೈಡು ವಿಶಾಲ್ ಮಾರ್ಟಲ್ಲಿ ತುಂಬಾ ಕಮ್ಮಿ ಇರುತ್ತೆ ಅಂದ್ಬಿಟ್ಟು ನಾನು ಹೊರಟು ಬಂದೆ. ಈ ಥರ ಗ್ರೀನ್ ಮ್ಯಾಟ್ ಬೇಕಿತ್ತು ನನಗೆ ಕಿಚನ್ಗೆ ಹಾಕಲಿಕ್ಕೆ, ತುಂಬಾ ಕಾಸ್ಟ್ಲಿ ಇದೆ ಇವನ ಹತ್ರ, ಇದೆಲ್ಲ ಇವನ ಹತ್ರ ವರ್ತಿರಲಿಲ್ಲ ಅಂಗಡಿಯವ್ರ ಹತ್ರ. ಸರಿ ಅಂದ್ಬಿಟ್ಟು ಅಲ್ಲಿಂದ ಹೊರಟು ಬಂದೆ.
ಬರೋ ದಾರಿಯಲ್ಲಿ ಫೋನ್ ಶಾಪಿಗೆ ಹೋಗೋದಿತ್ತು ಕೆಲಸ. ನನ್ನ ಫೋನ್ ಕವರ್ ತುಂಬಾ ಹರಿದೋಗಿತ್ತು. ಅದೇ ಅಮೌಂಟಲ್ಲೇ ನನ್ನ ಫೋನ್ ಕವರ್ ಕೂಡ ಈಸ್ಕೊಟ್ರು ನನ್ನ ಹಸ್ಬೆಂಡು, ಫೋನ್ ಪೌಚ್ ಕವರು. ಅದು 250 300 ಅಷ್ಟೇ ಆಯಿತು ಫೋನ್ ಪೌಚ್ ಕವರು. ಟೆಂಪರ್ ಗ್ಲಾಸಿಂದ 500 ರುಪಿ ಆಯಿತು. ಹಂಗೆ ಇವತ್ತು ಕರ್ಗ ಇದ್ದಿದ್ದರಿಂದ ಬರೋ ದಾರಿಯಲ್ಲಿ ದೇವ್ರದ್ದು ಮೆರವಣಿಗೆ ಇತ್ತು. ವೀಡಿಯೋ ಮಾಡ್ಕೊಳ್ಳಿಕ್ಕೆ ತುಂಬ ಬೆಳಕಿದ್ದಿದ್ದರಿಂದ ನನ್ನ ಕ್ಯಾಮ್ರಾ ಕರೆಕ್ಟಾಗಿ ಕಾಣಿಸ್ತಿರ್ಲಿಲ್ಲ. ಫ್ರೆಂಡ್ಸ್, ನಿನ್ನೆ ಅಷ್ಟೇ ಕರ್ಗ ಇತ್ತು, ಬ್ಯಾಂಗ್ಳೂರು ಕರ್ಗ ಚಿಕ್ಕಪೇಟೆಯಲ್ಲಿ. ತುಂಬಾ ಚೆನ್ನಾಗಿ ನಡೆಯುತ್ತಂತೆ. ನಾನು ಒಂದು ಸರ್ತಿ ಕೂಡ ಹೋಗಿಲ್ಲ ಕರಗಗೆ, ಬಟ್ ವೀಡಿಯೋಸ್ ಎಲ್ಲ ತುಂಬಾ ನೋಡಿದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಇವಾಗ ಜನ ಕಮ್ಮಿ ಇದ್ದಾರೆ, ಇನ್ನೂ ತುಂಬಾ ಜನ ಇರ್ತಾರೆ, ಇವಾಗ ಸ್ವಲ್ಪ ಫ್ರೀ ಇರುತ್ತೆ ಜಾಗ ಎಲ್ಲ, ತುಂಬಾ ಜನ ಇರ್ತಾರೆ ಅಂತ ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿ ದೇವ್ರ ಮೆರವಣಿಗೆ ಕೂಡ ಮಾಡ್ತಾಯಿದ್ರು. ನನಗೆ ಇಷ್ಟ ಆಯಿತು. ಬಟ್ ನೋಡ್ಲಿಕ್ಕೆ ಅಲ್ಲಿ ಬಿಡ್ತಾಯಿಲ್ಲ ಪೊಲೀಸ್ನವರು, ಗಾಡಿಯಲ್ಲಿ ನಿಂತ್ಕೊಂಡು ನೋಡೋಂಗಿಲ್ಲ ಅಂತ ಹೇಳಿ ತುಂಬಾ ಸೌಂಡ್ ಮಾಡ್ತಾಯಿದ್ರು. ಹೋಗಿ ಹೋಗಿ ಅಂದ್ಬಿಟ್ಟು ಹೊರಟು ಬಂದೆ. ನಿಮ್ಗೆ ಯಾರಿಗೆಲ್ಲ ಇವತ್ತು ಟೈಮ್ ಇತ್ತು ಹೋಗೋದಿತ್ತಂದರೆ ಹೋಗಿ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ.
ಡೈಲಿ ಹಾಕ್ಬಾರ್ದು.
ಇನ್ನೂ 3 ಡೇಸ್ ಇದೇ ಥರ ಮೆರವಣಿಗೆ ಇರುತ್ತಂತೆ.
ಬಂದ್ರೆ ಗಿಂದ್ರೆ ಅಷ್ಟೇ ಇವೆಲ್ಲ.
ನೈಟ್ 6 o'clock ಎಲ್ಲ ಹೋಗಿ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ನಾವು ಡೈಲಿ.
ಸರಿ ಅಂದ್ಬಿಟ್ಟು ಅಲ್ಲಿಂದ ನನ್ನ ಫೋನಲ್ಲಿ ಪೌಚು ತುಂಬಾ ಹಾಳಾಗಿತ್ತು. ಸರಿ ಅಂದ್ಬಿಟ್ಟು ನನಗೊಂದು ಪೌಚ್ ಕೂಡ ಈಸ್ಕೊಟ್ರು ಅದೇ ಅಮೌಂಟಲ್ಲಿ. ಪೌಚು ಮತ್ತು ಟೆಂಪರ್ ಗ್ಲಾಸಿಂದ ಇನ್ನೊಂದು 600 ಸಮಥಿಂಗ್ ಏನೋ ಆಗಿರ್ಬೋದು ಅಷ್ಟೇ. ಸೊ ಅದನ್ನು ತೊಗೊಂಡು ಹೊರಟು ಬಂದೆ ಮನೆಗೆ. ಮನೆಗೆ ಬಂದರೆ ನನಗೆ ಅದು ಹಾಕಿ ನೋಡೋವರೆಗೂ ನಂಗೆ ಸ್ವಲ್ಪ ಕೂಡ ಸಮಾಧಾನ ಇರಲ್ಲ. ನನ್ನ ಹಸ್ಬೆಂಡು ನನಗೆ ಅದನ್ನೆಲ್ಲ ಹಾಕಿ ತೋರಿಸ್ತಾಯಿದ್ರು, ಓಕೆನಾ ಅಂತ ಹೇಳ್ಬಿಟ್ಟು. ಅವರು ತುಂಬ ದಿವಸದಿಂದ ಹೇಳ್ತಾಯಿದ್ರು, ನಾನು ಇಸ್ಕೊಡ್ತೀನಿ, ನಾನು ಇಸ್ಕೊಡ್ತೀನಿ ಬಿಡು, ನೀನು ಉಂಡಿಯಲ್ಲಿ ಹಾಕ್ಕೊಂಡಿರೋದು ನೋಡಿದ್ಬಿಟ್ಟು ಅದ್ರಲ್ಲಿ ತೊಗೋಬೇಡ ಅಂತ. ಬಟ್ ನನಗೆ ನಾನೊಂದು ಅಂದ್ಕೊಂಡು ಇಟ್ಕೊಂಡಿದ್ರೆ ನಾನು ಅದನ್ನೇ ತೊಗೊಳ್ಬೇಕು, ಬೇರೆ ತೊಗೊಳಕ್ಕೆ ನನಗೆ ಇಷ್ಟ ಇರಲ್ಲ. ನಾನೇನು ಅಂದ್ಕೊಂಡು ಏನಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದಕ್ಕೆ ಇನ್ವೆಸ್ಟ್ ಮಾಡಲೇಬೇಕು. ನಾವು ಪ್ರತಿ ಮಂತು ಸ್ಯಾಲ್ರಿ ಬಂದಾಗ ತೊಗೊಳ್ಬೋದು, ಇಲ್ಲ ಅಂತ ಅಲ್ಲ. ಈ ಥರ ತೊಗೊಂಡ್ರೆ ಏನೋ ಖುಷಿ ಇರುತ್ತೆ ನನಗೆ. ತೊಗೊಂಡು ಬಂದೆ, ತುಂಬಾ ಖುಷಿ ಆಯಿತು. ಕೊನೆಗೆ ನಾನು ಅಂದ್ಕೊಂಡಿದ್ದು ತೊಗೊಂಡೆ ಅಂತ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟೈಮ್ ಆಗಲೇ 9:30 ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರೇ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ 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 ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.